ಲೋಕಾಯುಕ್ತ ವಿಚಾರಣೆಗೆ ಹಾಜರಾಗಿದ್ದಾರೆ ಪಾಲಯ್ಯ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮೈಸೂರಿನ ಅಪರ ಜಿಲ್ಲಾಧಿಕಾರಿಯಾಗಿದ್ದಾರೆ ಪಾಲಯ್ಯ. ಪಾಲಯ್ಯ ಅವಧಿಯಲ್ಲೇ ದೇವರಾಜ್ ಭೂಮಿ ಮಾರಾಟ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ. ಸಿಎಂ ಬಾಮೈದನಿಗೆ ಭೂಮಿ ಮಾರಿದ್ರು ದೇವರಾಜ್. ಹೀಗಾಗಿ ಎರಡನೇ ಬಾರಿ ಪಾಲಯ್ಯ ಅವರಿಗೆ ನೋಟಿಸ್ ನೀಡಲಾಗಿತ್ತು, ವಿಚಾರಣೆಗೆ ಬರಬೇಕು ಅಂತ. ಅದರಂತೆ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ ಪಾಲಯ್ಯ. ನಿನ್ನೆ ಇಡೀ ದಿನ ಮುಡಾ ಮಾಜಿ ಆಯುಕ್ತ ನಟೇಶ್ ಅವರ ವಿಚಾರಣೆ ಇದೇ ಲೋಕಾಯುಕ್ತ ಕಚೇರಿಯಲ್ಲಿ ಎಸ್ ಪಿ ಉದೇಶ್ ಅವರು ಮಾಡಿದ್ರು. ಈಗ ಪಾಲಯ್ಯ ಅವರ ಸರದಿ. ಪಾಲಯ್ಯ ಲೋಕಾಯುಕ್ತ ಕಚೇರಿಗೆ ಆಗಮಿಸಿರುವ ದೃಶ್ಯ ನೋಡ್ತಾ ಇದ್ದೀರಿ. ಎರಡನೇ ಬಾರಿ ಲೋಕಾಯುಕ್ತ ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಎರಡನೇ ಬಾರಿ ವಿಚಾರಣೆಯನ್ನ ಫೇಸ್ ಮಾಡ್ತಿದ್ದಾರೆ. ದೇವರಾಜು ಅವರಿಂದ ಭೂಮಿ ಪಡೆದುಕೊಂಡಿದ್ದು ಮಲ್ಲಿಕಾರ್ಜುನ ಸ್ವಾಮಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ ಆಗುತ್ತಂತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿನೋದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನೋದ್, ಪಾಲಯ್ಯ ಅವರು ಎರಡನೇ ಬಾರಿ ವಿಚಾರಣೆ ಫೇಸ್ ಮಾಡ್ತಿದ್ದಾರೆ. ಏನ್ ಬೆಳವಣಿಗೆ ಆಗ್ತಾ ಇದೆ ಮೈಸೂರಲ್ಲಿ? ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಶ್ರುತಿ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಎಂ ಪತ್ನಿ ಹದಿನಾಲ್ಕು ನಿವೇಶನ ಪಡೆದ ವಿಚಾರವಾಗಿ ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಈಗಾಗಲೇ A one, A two, A three, A four ಆರೋಪಿಗಳ ವಿಚಾರಣೆ ಸಹ ಮುಕ್ತಾಯ ಆಗಿದೆ. ನಿನ್ನೆ ಏನು ಈ ಹಿಂದಿನ ಕೂಡ ಆಯುಕ್ತರಾಗಿದ್ದಂತಹ ನಟೇಶ್ ಅವರ ವಿಚಾರಣೆ ಬೆಳಿಗ್ಗೆಯಿಂದ ರಾತ್ರಿಯೂ ಕೂಡ ನಡೆದಿತ್ತು. ಆ ಇವತ್ತು ಪಾಲೆಯವರನ್ನ ವಿಚಾರಣೆಗೆ ಕರೆಸಿದ್ದಾರೆ. ಇದು ಎರಡನೇ ಬಾರಿಗೆ ಬರ್ತಾ ಇರುವಂತಹ ಎರಡನೇ ಬಾರಿಗೆ ಪಾಲೆಯವರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಪಾಲೆಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರಿನಲ್ಲಿ ಅಪಾರ ಜಿಲ್ಲಾಧಿಕಾರಿಗೆ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಸಿಎಂ ಅವರು siddaramaiah ಅವರು ಮೊದಲ ಬಾರಿಗೆ siddaramaiah ಮುಖ್ಯಮಂತ್ರಿ ಸಂದರ್ಭದಲ್ಲೂ ಕೂಡ ಇವರು ಎ ಡಿ ಸಿ ಆಗಿದ್ರು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಿಎಂ ಪಾರ್ವತಿ ಸಿಎಂ ಪತ್ನಿ ಪಾರ್ವತಿ ಅವರು ಮೊದಲ ಬಾರಿಗೆ ಏನೋ ಆ ನಮ್ಮ ಭೂಮಿ ಕಳ್ಕೊಂಡಿರೋದಕ್ಕೆ ಪರಿಹಾರ ಕೊಡ್ಬೇಕು ಅಂತೇಳಿ ಮೊದಲ ಬಾರಿಗೆ ಅರ್ಜಿಯನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ಪಾಲೆಯವರು ಕೂಡ ಇದ್ರು. ಸೊ ಹೀಗಾಗಿ ಮುಡಾದಲ್ಲೂ ಕೂಡ ಇವರು ಕರ್ತವ್ಯ ನಿರ್ವಹಿಸಿದ್ರು. ಸೊ ಹೀಗಾಗಿ ಎರಡ್ ಸಾವಿರದ ಮೂರ ಆಯುಕ್ತರಾಗಿ ಕೂಡ ಪಾಲೆಯವರು ಕರ್ತವ್ಯ ನಿರ್ವಹಿಸಿದ್ರು. ಆ ಸಂದರ್ಭದಲ್ಲಿ ಪರಿಹಾರಕ್ಕೆ ಅರ್ಜಿಯನ್ನ ಹಾಕಿದ್ರು. ಸೊ ಹೀಗಾಗಿ ಈ ಹಿನ್ನೆಲೆ ಪಾಲೆಯವರನ್ನ ವಿಚಾರಣೆಗೊಳಪಡಿಸಿದ್ರು. ಮತ್ತಷ್ಟು ಒಂದಷ್ಟು ಕ್ಲಾರಿಫಿಕೇಶನ್ ಮತ್ತೆ ಬೇರೆ ಬೇರೆ ವಿಚಾರ ಅಂದ್ರೆ ಈಗೆಲ್ಲ ಆರೋಪಿಗಳ ವಿಚಾರಣೆ ಮಾಡೋದು ಇರ್ಬೋದು, ಜೊತೆಗೆ ನಿನ್ನೆ ನಟೇಶ್ ಅವರ ವಿಚಾರಣೆ ಮಾಡಿರ್ಬೋದು. ಇಂತಹ ಸಂದರ್ಭ ಸಮಯದಲ್ಲಿ ಕೆಲವೊಂದಷ್ಟು ಮಾಹಿತಿಗಳು ಬಂದಿರ್ತವೆ, ಕೆಲವೊಂದು ಕ್ಲಾರಿಫಿಕೇಶನ್.
ಓಕೆ ವಿನೋದ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಅರಮನೆ ರಸ್ತೆಯ ಅಂಡರ್ ಪಾಸ್ನಲ್ಲಿ ಲಾರಿ ಸಿಕ್ಕಾಕೊಂಡು ಪರದಾಟ ಆಗಿದೆ. ರಾತ್ರಿ ವೇಳೆ ಅಂಡರ್ ಪಾಸ್ ಮಾರ್ಗದಿಂದ ಹೋಗ್ತಾ ಇದ್ದ ಲಾರಿ ಸಿಲುಕಾಕೊಂಡಿದೆ. ಉಪ್ಪಾರಪೇಟೆ ಸಂಚಾರಿ ಪೊಲೀಸರಿಂದ ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಅಂಡರ್ ಪಾಸ್ ಬಂದಾದ ಹಿನ್ನೆಲೆಯಲ್ಲಿ ಸಂಚಾರಿ ಪೊಲೀಸರು ವಾಹನ ಸವಾರರಿಗೆ ಪರ್ಯಾಯ ಮಾರ್ಗ ಸೂಚಿಸಿದ್ದಾರೆ.
ನಟ ತಾಂಡವ್ನಿಂದ ನಿರ್ದೇಶಕನ ಫೈರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಚುರುಕುಗೊಂಡಿದೆ. ಎಫ್ಐಆರ್ನಲ್ಲಿ ಫೈರಿಂಗ್ ಹಿಂದಿನ ಅಸಲಿ ಸತ್ಯ ಬಯಲಾಗಿದೆ. ಕೊಲೆ ಯತ್ನ ಮತ್ತು ಫೈರಿಂಗ್ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಸಿನಿಮಾ ಶೇಕಡ ನಲವತ್ತರಷ್ಟು ಮುಗಿದಿದ್ದು ನಿರ್ಮಾಪಕ ಕುಮಾರಸ್ವಾಮಿಯೇ ಹಣಕಾಸು ವ್ಯವಹಾರ ಮಾಡ್ತಾ ಇದ್ರಂತೆ. ನಂತರ ಸಿನಿಮಾ ತಂತ್ರಜ್ಞಾನದಿಂದ ನಿರ್ದೇಶಕ ಭರತ್ ಕಮಿಷನ್ ಪಡೆಯುತ್ತಿದ್ದಾರೆ ಅನ್ನೋ ಆರೋಪವು ಕೇಳಿ ಬಂದಿತ್ತು. ಇದೇ ವಿಚಾರಕ್ಕೆ ತಾಂಡವ್ ಎರಡು ಬಾರಿ ನಿರ್ದೇಶಕನ ಮೇಲೆ ಜಗಳ ಮಾಡಿದ್ರಂತೆ. ಇದೇ ಜಗಳದಲ್ಲಿ ಫೈರಿಂಗ್ ಮಾಡಿದ್ರಂತೆ.
ಇಂದಿರಾ ಕ್ಯಾಂಟೀನ್ ಬಳಿಕ ಇದೀಗ ಪಿಜಿಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಾರೆ. ಪಿಜಿಗಳಲ್ಲಿ ಕಳಪೆ ಊಟ, ಸ್ವಚ್ಛತೆ ಇಲ್ಲ ಅನ್ನೋ ದೂರು ಕೇಳಿ ಬಂದಿದೆ. ಹೀಗಾಗಿ ಆಹಾರ ಇಲಾಖೆಯ ಅಧಿಕಾರಿಗಳು ರಾಜ್ಯಾದ್ಯಂತ ಪಿಜಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಮುನ್ನೂರ ಐದಕ್ಕೂ ಹೆಚ್ಚು ಪಿಜಿಗಳ ಮೇಲೆ ದಾಳಿ ನಡೆಸಿ ಸ್ವಚ್ಛತೆ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಸ್ವಚ್ಛತೆ ಕಾಪಾಡದ ಪಿಜಿಗಳಿಗೆ ದಂಡದ ಜೊತೆಗೆ ನೋಟಿಸ್ ನೀಡಲಿದ್ದಾರೆ. ನಾಲ್ಕು ಜಿಲ್ಲೆಗಳಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿ ದಂಡ, ನೂರ ಇಪ್ಪತ್ತೇಳು ಪಿಜಿಗಳಿಗೆ ನೋಟಿಸ್ ಇವೆಲ್ಲವನ್ನು ಕೂಡ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ನಲವತ್ತೊಂದು ಪಿಜಿಗಳಿಗೆ ನೋಟಿಸ್ ನೀಡಲಾಗಿದೆ.
ಹೊಸಪೇಟೆಯ ತಿರುಮಲ ಶೆಟ್ಟಿಹಳ್ಳಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಇಪ್ಪತ್ತೈದು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನು ಬಂಧಿಸಿದ್ದಾರೆ. ನಲವತ್ತಾರು ಪ್ರಕರಣಗಳಲ್ಲಿ ಬೇಕಾಗಿದ್ದ ಆರೋಪಿಗಳು ಇಪ್ಪತ್ತೈದು ವರ್ಷಗಳ ನಂತರ ಅರೆಸ್ಟ್ ಆಗಿದ್ದಾರೆ. ಈ ಆರೋಪಿಗಳು ಮಾಲೂರು ಪೊಲೀಸ್ ಠಾಣೆಯಲ್ಲಿ ಇಪ್ಪತ್ತು ಪ್ರಕರಣಗಳಲ್ಲಿ ಬೇಕಾಗಿದ್ರಂತೆ.
ದೊಡ್ಡಬಳ್ಳಾಪುರದಲ್ಲಿ ಹುಲ್ಲು ಕೊಯ್ಲು ಮಾಡೋ ವೇಳೆ ಹೆಬ್ಬಾವು ಕಾಣಿಸಿಕೊಂಡಿದೆ. ಚನ್ನವೀರನಹಳ್ಳಿ ಸಮೀಪದ ಹಳೆಕೋಟೆ ಗ್ರಾಮದಲ್ಲಿ ಹೆಬ್ಬಾವು ಕಾಣಿಸಿಕೊಂಡಿದೆ. ಬಳಿಕ ಉರಗ ತಜ್ಞ ಪ್ರಶಾಂತ್ ಅವರನ್ನ ಸ್ಥಳಕ್ಕೆ ಕರೆಸಿ ಹೆಬ್ಬಾವನ್ನ ಸುರಕ್ಷಿತವಾಗಿ ಸೆರೆ ಹಿಡಿಯಲಾಗಿದೆ. ಈ ಹೆಣ್ಣು ಹೆಬ್ಬಾವು ಏಳು ಅಡಿಯಷ್ಟು ಉದ್ದ ಹಾಗೂ ಇಪ್ಪತ್ತು ಕೆಜಿ ತೂಕ ಇದೆ.
ಏಮ್ಸ್ ಆಸ್ಪತ್ರೆಯಲ್ಲಿ ಬ್ಲಡ್ ಬ್ಯಾಂಕ್ ಇಲ್ಲದೆ ರೋಗಿಗಳ ಪರದಾಟ ಹೆಚ್ಚಾಗ್ಬಿಟ್ಟಿದೆ. ನೂತನ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣವಾಗಿ ನಾಲ್ಕು ವರ್ಷ ಕಳೆದಿದೆ. ಆದರೂ ಸ್ಥಾಪಿಸದ ಬ್ಲಡ್ ಬ್ಯಾಂಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೋಗಿಗಳು ಪರದಾಡುವ ಹಾಗಾಗಿದೆ. ಏಮ್ಸ್ ಆಸ್ಪತ್ರೆಗೆ ಬರುವ ರೋಗಿಗಳು ವಿಧಿ ಇಲ್ಲದೆ ಹೊರಗಡೆ ಬ್ಲಡ್ ಖರೀದಿ ಮಾಡುವ ಅನಿವಾರ್ಯತೆ ಎದುರಾಗಿದೆ. ಹಳೆಯ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಬ್ಲಡ್ ಬ್ಯಾಂಕ್ ಇದೆ. ಬ್ಲಡ್ ಬೇಕಾದ ರೋಗಿಗಳು ಏಮ್ಸ್ನಿಂದ ರೆಡ್ ಕ್ರಾಸ್ ಸಂಸ್ಥೆಯ ತನಕ ಹೋಗಿ ಬ್ಲಡ್ ತೆಗೆದುಕೊಂಡು ಬರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಹೂವಿನ ಬೆಲೆ ಕುಸಿದ ಕುಸಿತವಾಗಿದೆ. ಬೆಲೆ ದಿಢೀರ್ ಕುಸಿತದಿಂದ ಸಾಲ ಸೋಲ ಮಾಡಿ ಬೆಳೆದ ಹೂವನ್ನ ರಸ್ತೆ ಬದಿ ಸುರಿದು ಬಿಟ್ಟಿದ್ದಾರೆ. ಹಾಕಿರುವ ಬಂಡವಾಳ ಸಿಗದೆ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದಕ್ಕೆ ನೆರ್ನಹಳ್ಳಿ ಗ್ರಾಮದ ರೈತ ನಾರಾಯಣಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚೆಂಡು ಹೂವು ಒಂದು ಕೆಜಿಗೆ ಕನಿಷ್ಠ ಹತ್ತು ಸಾವಿರ ಸಹ ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಮೃತಪಟ್ಟಿರುವ ಆರೋಪ ಕೇಳಿ ಬರ್ತಾ ಇದೆ. ರಾಮದುರ್ಗ ತಾಲೂಕಿನ ನಾಗನೂರು ತಾಂಡಾದ ಬಾಣಂತಿ ಕಲ್ಪನಾ ರಾಠೋಡ್ ಮೃತಪಟ್ಟ ದುರ್ದೈವಿ. ನಿನ್ನೆ ಮಧ್ಯರಾತ್ರಿ ಎರಡೂವರೆ ಸುಮಾರಿಗೆ ಕಲ್ಪನಾ ರಾಠೋಡ್ ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಮಗು ಮತ್ತು ತಾಯಿ ಆರೋಗ್ಯವಾಗಿ ಇರೋದಾಗಿ ವೈದ್ಯರು ಹೇಳಿದ್ರಂತೆ. ಬಳಿಕ ಬಾಣಂತಿ ಆರೋಗ್ಯದಲ್ಲಿ ಏಕಾಏಕಿ ಏರುಪೇರಿನಿಂದಾಗಿ ಆಕೆ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಹೇಳಿದ್ದಾರೆ.
ಹಾಸನ ಜಿಲ್ಲೆಯಲ್ಲಿ ಕಾಡಾನೆಗಳ ಉಪಟಳ ಜೋರಾಗ್ಬಿಟ್ಟಿದೆ. ಗಜಪಡೆಯ ಆಟಾಟೋಪಕ್ಕೆ ಬೇಲೂರು ತಾಲೂಕು ಮಾಳಗೆರೆ ಗ್ರಾಮದ ರೈತರು ತತ್ತರಿಸಿ ಹೋಗಿದ್ದಾರೆ. ಹತ್ತಾರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಬೆಳೆ ಸಂಪೂರ್ಣ ನಾಶವಾಗಿದೆ. ಫಸಲಿಗೆ ಬಂದಿದ್ದ ಮೆಕ್ಕೆಜೋಳ, ರಾಗಿ ಬೆಳೆಯನ್ನ ಸಂಪೂರ್ಣ ತಿಂದು ತುಳಿದು ನಾಶ ಮಾಡಿದೆ. ಎಂಟು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ತೆಂಗಿನ ಮರಗಳನ್ನು ಹಾಳು ಮಾಡಿದೆ. ಬೀಟಮ್ಮ ಗ್ಯಾಂಗ್ ಹಾವಳಿಗೆ ಅನ್ನದಾತರು ಕಂಗಾಲಾಗಿದ್ದಾರೆ.
ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲಿ ಮತದಾನದ ಹಬ್ಬ ಜೋರಾಗಿದೆ. ಮಹಾರಾಷ್ಟ್ರದಲ್ಲಿ ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ನಾಲ್ಕು ಸಾವಿರದ ನೂರ ಮೂವತ್ತಾರು ಅಭ್ಯರ್ಥಿಗಳು ಸ್ಪರ್ಧೆ ನಡೆಸಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಬಂಡಾಯ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಬಿಜೆಪಿ ಇಂಡಿ ಕೂಟಕ್ಕೆ ಬಂಡಾಯ ಅಭ್ಯರ್ಥಿಗಳ ಭಯ ಶುರುವಾಗಿದೆ. ಇತ್ತ ಜಾರ್ಖಂಡ್ನಲ್ಲೂ ಕೂಡ ಅಬ್ಬರದ ಮತದಾನ ನಡೀತಾ ಇದೆ. ಮೂವತ್ತಾರು ಕ್ಷೇತ್ರಗಳಲ್ಲಿ ಎರಡನೇ ಹಂತದ ವೋಟಿಂಗ್ ನಡೀತಾ ಇದೆ.
ಬ್ರೆಜಿಲ್ನಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಇಟಲಿ ಪ್ರಧಾನಿ ಮೆಲೋನಿ ಅವರನ್ನ ಭೇಟಿಯಾದರು. ಜೊತೆಗೆ Brazil, Singapore, Britain, France, Indonesia ಸೇರಿದಂತೆ ಹಲವು ಜಾಗತಿಕ ನಾಯಕರ ಜೊತೆ ಮಾತುಕತೆ ನಡೆಸಿದರು. ರಿಯೋ ಡಿ ಜನೈರೋದಲ್ಲಿನ ಮ್ಯೂಸಿಯಂ ಆಫ್ ಮಾಡರ್ನ್ ಆರ್ಟ್ನಲ್ಲಿ ಎರಡು ದಿನಗಳ ಶೃಂಗಸಭೆ ಅತ್ಯಂತ ಯಶಸ್ವಿಯಾಗಿ ನೆರವೇರಿದೆ.
ಬ್ರೆಜಿಲ್ನ ರಿಯೋದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ರಾಮಾಯಣ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿಯಾಗಿದ್ದರು. ಬ್ರೆಜಿಲ್ನ ವಿಶ್ವವಿದ್ಯಾಲಯ ಗುರುಕುಲದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವಿದ್ಯಾರ್ಥಿಗಳ ರಾಮಾಯಣವನ್ನು ನೋಡಿ ಪ್ರಧಾನಿ ಮೋದಿ ಖುಷಿಪಟ್ಟರು.
ಮಣಿಪುರದಲ್ಲಿ ದಿನೇ ದಿನೇ ಹಿಂಸಾಚಾರ ಭುಗಿಲೇಳ್ತಾ ಇದೆ. ಎರಡು ಸಮುದಾಯಗಳ ಮಧ್ಯೆ ನಡೀತಾ ಇರುವ ಕಾಳಗದಲ್ಲಿ ಇಡೀ ರಾಜ್ಯವೇ ಧಗಧಗಿಸುತ್ತಿದೆ. ಇದೀಗ ಇಂಫಾಲದಲ್ಲಿ ಹಿಂಸಾಚಾರದ ವಿರುದ್ಧ ಜನ ಬೀದಿಗಿಳಿದಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿರುವ ಹಿನ್ನೆಲೆ ಎಎಂಯುಸಿಒ ಸಂಘಟನೆ ನೇತೃತ್ವದಲ್ಲಿ ಜನ ಪ್ರತಿಭಟನೆ ನಡೆಸಿದ್ರು. ಜೊತೆಗೆ ಎಫ್ಎಸ್ಪಿಎ ಕಾಯ್ದೆ ರದ್ದು ಮಾಡುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ರು.
Welcome back. ಹತನಾದ ನಕ್ಸಲ್ ವಿಕ್ರಮ್ ಗೌಡ ಅಂತ್ಯ ಸಂಸ್ಕಾರಕ್ಕೆ ತೀರ್ಮಾನ ಮಾಡಲಾಗಿದೆ. ವಿಕ್ರಮ್ ಮನೆಯವರಿಂದ ಅಂತ್ಯ ಸಂಸ್ಕಾರ ಮಾಡೋದು ಅಂತ ನಿರ್ಧಾರ ಮಾಡಿದ್ದಾರೆ. ಕೂಡ್ಲು ಮನೆಯಲ್ಲಿ ವಿಕ್ರಮ್ ಗೌಡ ಅಂತ್ಯ ಸಂಸ್ಕಾರ ನಡೆಯಲಿದೆ. ಹೆಬ್ರಿ ತಾಲೂಕಿನ ಕೂಡ್ಲುನಲ್ಲಿ ವಿಕ್ರಮ್ ಗೌಡ ಮೂಲ ಮನೆ ಇದೆ. ಸದ್ಯ ಮೂಲ ಮನೆಯಲ್ಲಿ ಯಾರೂ ವಾಸ ಇಲ್ಲ. ಆ ಮನೆಯನ್ನ ಕೆಡವಿ ಹೊಸ ಮನೆ ನಿರ್ಮಾಣ ಆಗ್ತಾ ಇದೆ. ಮನೆ ಆವರಣದಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ವಿಕ್ರಮ್ ಗೌಡ ಸಹೋದರಿ ಸುಗುಣ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕೂಡ್ಲು ಪರಿಸರದಲ್ಲಿ ವಿಕ್ರಮ್ ಗೌಡಗೆ ಸೇರಿದ ಒಂದು ಎಕರೆ ಭೂಮಿ ಇದೆ. ಆ ಸ್ವಂತ ಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ.
ಮನೆಯಲ್ಲಿ ತಕೊಂಡೋಗಿ ಎಲ್ಲಿ ಮಾಡುದು ಅಂತ. ಅವ್ರು ಮಾಡಿದೆಲ್ಲ ಮನೆ ಜಾಗ ಎಲ್ಲ ಅಲ್ಲಿ ಉಂಟಲ್ಲ, ಮೊದ್ಲಿಂದ ಇದ್ದದಲ್ಲ. ಹಾ, ಅದಕ್ಕೆ ಅಲ್ಲಿ ಮಾಡುವಂತ ಅನಾಥ ಶವವಾಗಿ ಯಾಕೆ ಸುಡಬೇಕು ಅಂತ ಎಷ್ಟೊತ್ತಿಗೆ ಇರ್ಲಿಲ್ಲ. ಹಾ, ಮನೆ ಬಿಟ್ಟು ಹೋಗಿದ್ದಾರೆ. ಹಾಗೆ ಅಂತ ಅಣ್ಣ ಮತ್ತೆ ನಾನು ಮಾತಾಡಿದ್ದು.
ಸುರೇಶ್ ಏನು ಹೇಳಿದ್ರು?
ಹಾ, ಅವರು ಹೇಳಿದ್ದಾರೆ ಹಾಗೆ ಮಾಡುವ ಅಂತ. ಹೌದು, ಹಾ, ಅಲ್ಲಿ ಮಾಡುದು ಅಂತ ಆಯ್ತು.
ಎಂತ?
ಮತ್ತೆ ಹಾಗೆ ಎಲ್ಲ ಮಾತಾಡಿ ಎಲ್ಲ ಎಂತ ಮಾಡುದು ಏನಂತ ಅವ್ರ ಹತ್ರ ಕೇಳಿ ಎಲ್ಲ.
ಅದು ಯಾರು ಅಮ್ಮ ಎಲ್ಲ ಇದ್ದ ಮನೆ ಇದ್ದ ಜಾಗ ಹೇಗೆ ಅದು?
ಹಾ ಹಾ, ನಾವೆಲ್ಲ ಹುಟ್ಟಿ ದೊಡ್ಡವರಾಗಿದ್ದ ಜಾಗ ಅದು. ಹಾ, ಎಲ್ಲರೂ ನಾವು ಅಮ್ಮ ಇದ್ದ ಜಾಗ. ಹಾ, ನಾವು ಮೂರ್ ಮೂರು ಜನ ಅಲ್ಲಿ ಇದ್ದ ಜಾಗ ಅದು.
ಹೇಳಿದ್ದೀರಾ ಅಲ್ಲಿ ಊರಿನವರಿಗೆ ಊರಿನವರು?
ಇಲ್ಲ ಇಲ್ಲ, ಇಲ್ಲಿ ಹೇಳಿಲ್ಲ. ಮನೆ ನಾವೆಲ್ಲ ನಮ್ಗೆ ಗೊತ್ತಿರುದು, ನಾವು ಮದುವೆ ಆಗಿದ್ರೆ ಮೊದ್ಲೆಲ್ಲ ಮನೆಯಲ್ಲಿ ಇದ್ದಿದ್ದು ಅಷ್ಟು ಮಾತ್ರ ಗೊತ್ತಿರುದು, ಮತ್ತೆ ಏನು ಗೊತ್ತಿಲ್ಲ ನಮ್ಗೆ. ಮನೆಯಲ್ಲಿ ತಕೊಂಡೋಗಿ ಎಲ್ಲಿ ಮಾಡುದು ಅಂತ. ಅವ್ರು ಮಾಡಿದೆಲ್ಲ ಮನೆ ಜಾಗ ಎಲ್ಲ ಅಲ್ಲಿ ಉಂಟಲ್ಲ, ಮೊದ್ಲಿಂದ ಇದ್ದದಲ್ಲ. ಹಾ, ಅದಕ್ಕೆ ಅಲ್ಲಿ ಮಾಡುವಂತ ಅನಾಥ.
ಎನ್ಕೌಂಟರ್ ಮೇಲೆ ಅನುಮಾನ ಪಡೋ ಅಗತ್ಯವಿಲ್ಲ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಕ್ರಮ್ ಮೇಲೆ ಅರವತ್ತಕ್ಕೂ ಹೆಚ್ಚು ಕೇಸುಗಳಿದ್ವು. ಆತನ ಮೇಲೆ ಕೊಲೆ ಆರೋಪದ ಕೇಸ್ ಕೂಡ ಇತ್ತು. ಆ, ಇದೆಲ್ಲ ಇದ್ಮೇಲೆ ಚಾನ್ಸ್ ತಗೊಳಕ್ಕೆ ಕಷ್ಟ ಆಗ್ತಾ ಇತ್ತು, ಹಾಗಾಗಿ ಎನ್ಕೌಂಟರ್ ಮಾಡಿದಾಗಿ ಪೊಲೀಸರು ಹೇಳಿದ್ದಾರೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ.
ನಾವು ಸತತವಾಗಿ ಯಾವಾಗಲೂ ಕೂಡ ಒಂದು ನಿಗಾ ಇಟ್ಕೊಂಡೇ ಬರ್ತಾಯಿದ್ರು, ಇಲ್ಲಿವರೆಗೂ ಇರಲಿಲ್ಲ. ಮೊನ್ನೆ ತಾನೇ ಹೋದ ಹದಿನೈದು ದಿವಸನೋ ಏನೋ ಕಾಣಿಸುತ್ತೆ. ಅದು ಹಿಂದೆ ಒಬ್ಬರು ಲತಾ ಅಂತ, ಒಬ್ಬರು ರಾಜು ಅಂತ, ಅವರಿಬ್ಬರು ಲೀಡರ್ಸ್ಗಳು. ಅವರು.